ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಬರ್ರಿ ಇವತ್ತೊಂದು snacks ರೆಸಿಪಿ ಶೇರ್ ಮಾಡ್ಕೊಳಕತ್ತೀನಿ ನಿಮ್ಮ ಜೊತೆಗೆ. ಏನಪ್ಪ ಅಂದರೆ, ಮನೆ ಒಳಗೆ ಒಂದೆರಡು ಎರಡೇ ಆಲೂಗಡ್ಡೆ ಇದ್ರೂ ಈಸಿಯಾಗಿ ಹೆಲ್ದಿಯಾಗಿ ಕುರ್ಕುರೆ ಮಾಡ್ಕೊಬೋದು. ಅದನ್ನ ಯಾವ ರೀತಿ ಮಾಡೋದಂತೇಳಿ ನಿಮಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದಾರ ಪೂರ್ತಿಯಾಗಿ ನೋಡಿರಿ. ಇಷ್ಟ ಆದ್ರೆ ಲೈಕ್ ಕೊಡೋದು ಮರಿಬೇಡ್ರಿ. ಈಗ ನೋಡ್ತಿರ್ಬೋದು ನೀವು ಎಷ್ಟು ಕ್ರಿಸ್ಪಿಯಾಗಿ ಏನು ಸಖತ್ತಾಗಿ ಬಂದವು, ಟೇಸ್ಟಿಯಾಗಿದ್ದವು. ಅದನ್ನ ಟೊಮೆಟೊ ಕೆಚಪ್ ಜೊತೆಗೆ ತಿನ್ನಕತ್ತಿದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟಾಗಿರ್ತವೆ. ಒಂದು ಚಟ್ನಿ ಆದರೂ ಹಚ್ಕೋಬೋದು, ಸಖತ್ತಾಗಿರ್ತವೆ. ಬರೀ ಇದನ್ನ ಮಾಡೋದು ಹೆಂಗೆ ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಫಸ್ಟಿಗೆ ಸ್ನೇಹಿತರೆ, 2 ಆಲೂಗಡ್ಡೆ ತೊಗೊಂಡಿದ್ದೀನಿ ರೀ. ಅವನ್ನ ಈ ಥರ ನೀಟಾಗಿ ಅದ್ರ ಸಿಪ್ಪೆ ಎಲ್ಲ ಬಿಡಿಸ್ಕೊಂಬಿಡ್ಬೇಕು. ಬಿಡಿಸ್ಕೊಂಡು ಅದನ್ನ ಒಂದು ನೀರೊಳಗೆ ಹಾಕಬೇಕು ಸ್ನೇಹಿತರೆ. ಆಲೂಗೆಡ್ಡೆನ ಅದ್ರ ಸ್ವಲ್ಪ ಏನೋ ಲಿಕ್ವಿಡ್ ಥರ ಇರುತ್ತಲ್ಲ, ಅದೆಲ್ಲ ಹೋಗುತ್ತೆ. ನೀರೊಳಗೆ ನೀಟಾಗಿ ತೊಳಿಬೇಕು ಅದನ್ನ. ಮೇಲೇದು ಈ ಥರ ಎಲ್ಲ ಸ್ಕಿನ್ ತಗೊಂಡು. ಸಂಜೆ ಟೈಮ್ನ್ಯಾಗ ಮಳೆ ಬರ್ತಿರ್ತೈತಲ್ರಿ, ಜಿಟಿ ಜಿಟಿ ಮಳೆ ಟೈಮ್ನ್ಯಾಗ ಟೀ ಕಾಫಿ ಜೊತೆಗೆ ಇವನ್ ತಿಂದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತೈತಿ. ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು ಟೀ ಕಾಫಿ ಜೊತೆಗೆ. ಆಮೇಲೆ ಈ ಆಲೂಗಡ್ಡೆನ ಮೇಲೆ ಸ್ಕಿನ್ ಎಲ್ಲ ತೆಗೆದ್ಮೇಲೆ ಈ ಥರ ನೀರಿಗೆ ಹಾಕೊಂಡು ಒಂದು ಸರಿ ನೀಟಾಗಿ ಕ್ಲೀನ್ ಮಾಡ್ಕೊಳ್ರಿ. ಆದಮೇಲೆ ಅವನ್ನ ಕುರ್ಕುರೆ ಶೇಪಿಗೆ ಕಟ್ ಮಾಡ್ಕೋಬೇಕು. ಫಸ್ಟಿಗೆ 2 ಪಾರ್ಟ್ ಮಾಡಿರಿ. ಮಾಡಾದಮೇಲೆ ಆ ಕುರ್ಕುರೆ ಶೇಪ್ ನಿಮ್ಗೆ ಯಾವ ಥರ ಬೇಕೋ, ದಪ್ಪ ಆದರೆ ದಪ್ಪ, ತೆಳುವ ತೆಳ, ಎಷ್ಟು ಬೇಕೋ ಆ ಥರ ನೀವು ಅದೇ ಶೇಪ್ ಒಳಗೆ ಕಟ್ ಮಾಡ್ಕೋಬೇಕು. ಈಗ ನಾ ಈ ಥರ ಕಟ್ ಮಾಡಿ ತೋರ್ಸಾಕತ್ತೀನಿ ನೋಡಿರಿ ವಿಡಿಯೋದೊಳಗೆ. ಅದನ್ನು ಮತ್ತು ನಡುವೆ ಇನ್ನೊಂದು ಭಾಗ ಭಾಗ ಮಾಡಿ ಉದುದಕ್ಕೆ ತೆಳ್ಳಗೆ ಕಟ್ ಮಾಡಕತ್ತೀನಿ. ಸೇಮ್ ಚಿಪ್ಸ್ ಇರ್ತಾವಲ್ಲ ಆ ಥರ. ಇದು ಮನ್ಯಾಗ ಸಂಜೆ ಮಕ್ಕಳಿಗೆ ಏನಾದರೂ snacks ಅಂತ ಕೇಳಿದರೆ ಈಸಿಯಾಗಿ ಒಂದು 5ರಿಂದ 10 ನಿಮಿಷದಾಗ ಆರಾಮಾಗಿ ಮಾಡಿಕೊಡ್ಬೋದು ರೀ. ಭಾಳ ಹೆಲ್ದಿಯಾಗಿರ್ತೈತಿ ಕೂಡ, ಟೇಸ್ಟನ್ನು ಹಾಗೆ ಇರ್ತಾವೆ. ಆ ಸೌಂಡ್ ಅಂತೂ ಆ ಪರಿ ಇರ್ತೈತೆ ಅದ್ರದ್ದು, ಚಣ್ ಚಣ್ ಅಂತ ಸೌಂಡ್ ಬರ್ತೈತೈತಿ ಫ್ರೈ ಮಾಡಿಂದ. ಆ ಟೇಸ್ಟನ್ನು ಹಾಗೆ ಇರ್ತೈತಿ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿರಿ, ಭಾಳ ಅಂದ್ರೆ ಭಾಳ ಟೇಸ್ಟಾಗಿರ್ತೈತಿ. ಈ ಥರ ಪೂರ್ತಿಯಾಗಿ ಎಲ್ಲನ ಚಿಪ್ಸ್ ಶೇಪಿಗೆಲ್ಲ ಕಟ್ ಮಾಡ್ಕೋಬೇಕು ಸ್ನೇಹಿತರೆ. ಇವನ್ನ ಕಟ್ ಮಾಡಿದ್ದನ್ನು ಕೂಡ ಒಂದು ಬಟ್ಟಲ್ದಾಗ ನೀರು ಇಟ್ಕೊಂಡು ಅವನ್ನ ಆ ನೀರಿಗೆ ಹಾಕ್ಬೇಕು ರೀ. ನೀರಿಗೆ ಹಾಕ್ಕೊಂಡು ಸ್ವಲ್ಪ ಕ್ಲೀನಾಗಿ ಅದೆಲ್ಲ ತೊಳ್ಕೊಬೇಕು. ಈಗ ನೋಡಿರಿ ಸ್ನೇಹಿತರೆ, ನೀರಿಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಈ ಥರ ಹಾಕಿ ಅವನ್ನ ಕ್ಲೀನಾಗಿ ತೊಳ್ಕೊಬೇಕು. ತೊಳ್ಕೊಂಡು ಮತ್ತೆ ಒಂದು ಕಾಟನ್ ಬಟ್ಟೆ ಇರ್ತೈತಲ್ರಿ, ವೈಟ್ ಅದು ಯಾವುದಾದ್ರೂ ಕಾಟನ್ ವೇಲ್ ಆಯಿತು, ಬಟ್ಟೆ ಆಯಿತು, ಯಾವುದಾದ್ರೂ ತೊಗೊಂಡು ಇವುಗಳನ್ನ ಈ ಥರ ಕಿವುಚಿ ಕಿವುಚಿ ಸ್ವಲ್ಪ ತೊಳೆದಾದ್ಮೇಲೆ ಕಾಟನ್ ಬಟ್ಟೆ ಮೇಲೆ ಹಾಕಿ ಅದನ್ನು ತೇವಾಂಶ ಎಲ್ಲ ಹೋಗಬೇಕು. ಅದ್ರೊಳಗೆ ನೀರಿನ ಅಂಶ ಅಂತೇಳಿ ಏನೂ ಇರಬಾರ್ದು. ಯಾಕಂದ್ರೆ ನಾವು ಎಣ್ಣೆ ಒಳಗೆ ಡೀಪ್ ಫ್ರೈ ಮಾಡೋದ್ರಿಂದ ಸೌಂಡ್ ಬರುತ್ತೆ. ಅದು ನೀರಿನ ಅಂಶ ಇತ್ತಂದ್ರೆ ಬೇಗ ಫ್ರೈ ಆಗೋದಿಲ್ಲ ನೀರಿನ ಅಂಶ ಇದ್ರೆ. ಹಾಗಾಗಿ ಈ ಥರ ಒಂದು ವೈಟ್ ಕಾಟನ್ ಬಟ್ಟೆ ಒಳಗೆ ಹಾಕಿ ನಾನು ವಿಡಿಯೋದಲ್ಲಿ ತೋರ್ಸಾಕತ್ನಲ್ರಿ, ಆ ಥರ ಸ್ವಲ್ಪ ಒತ್ತಿ ಒತ್ತಿ ಅದನ್ನು ನೀರಿನ ಅಂಶ ಎಲ್ಲ ಡ್ರೈ ಮಾಡ್ಕೋರಿ. ಚಿಪ್ಸ್ ಆಲೂಗಡ್ಡೆ ಪೀಸಿನು ಅದನ್ನ ವಾಪಸ್ಸು ಒಂದು ಬೌಲ್ಗೆ ಹಾಕ್ಕೋಬೇಕು. ಅವು ಸ್ವಲ್ಪ ಡ್ರೈ ಡ್ರೈ ಅನ್ಸಿರ್ತೈತಿ, ತೇವಾಂಶ ಎಲ್ಲ ಹೋಗಿ. ಈಗ ಇದಕ್ಕೆ ಕುರ್ಕುರೆ ಮಾಡೋಕೆ ಏನೇನೆಲ್ಲ ಸ್ಪೈಸಸ್ ಹಾಕಬೇಕು ಅನ್ನೋದನ್ನ ಈಗ ತೋರಿಸ್ತೀನಿ ನಿಮ್ಗೆ. ಫಸ್ಟಿಗೆ ಸ್ವಲ್ಪ ಖಾರದ ಪುಡಿ ಹಾಕೋತೀನಿ ಸ್ನೇಹಿತರೆ. ಖಾರದ ಪುಡಿ.
ಖಾರ ಪುಡಿ ಹಾಕ್ಕೊಂಡಿಂದ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು ಸ್ನೇಹಿತರೆ. ಉಪ್ಪು ಹಾಕ್ಕೊಂಡು ಒಂಚೂರು ಏನದು ಗರಂ ಮಸಾಲೆ, ಒಂದು ಸ್ವಲ್ಪ ಧನಿಯಾ ಪೌಡ್ರು ಒಂಚೂರು ಚೂರು ಹಾಕೋರಿ. ನೀವು ಎಷ್ಟು ಮಾಡ್ತಿರ್ತೀರೋ ಅದ್ರ ತಕ್ಕನಾಗಿ ಸ್ಪೈಸಸ್ ಹಾಕ್ಕೊಳ್ರಿ. ಮತ್ತು ಜಾಸ್ತಿ ಸ್ಪೈಸಸ್ ಹಾಕೊಳಕ್ಕೆ ಹೋಗ್ಬೇಡ್ರಿ, ಖಾರ ಅನ್ಸುತ್ತೆ ಮಕ್ಕಳಿಗೆ, ಅತಿ ಮಸಾಲೆನೂ ಚಲೋ ಅಲ್ಲ, ನೋಡಿ ಹಾಕೋರಿ. ಆಮೇಲೆ ಒಂದು ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ನಾನು ಅಕ್ಕಿ ಹಿಟ್ಟು ಹಾಕ್ಕೊಳಕತ್ತೀನಿ ರೀ. ಅಕ್ಕಿ ಹಿಟ್ಟು ಹಾಕೊಳ್ಳೋದ್ರಿಂದ ಕ್ರಿಸ್ಪಿಯಾಗಿ ಬರ್ತಾವೆ ಕುರುಮ್ ಕುರುಮ್ ಅಂತೇಳಿ. ಅಕ್ಕಿ ಹಿಟ್ಟು ಜೊತೆಗೆ ಕಾರ್ನ್ಫ್ಲೋರ್ ಹಾಕ್ಕೊಬೋದು. ಕಾರ್ನ್ಫ್ಲೋರ್ ನಾ ಯೂಸ್ ಮಾಡಕತ್ತಿಲ್ಲ, ನಾವು ಓನ್ಲಿ ಅಕ್ಕಿ ಹಿಟ್ಟು ಅಷ್ಟೇ ಹಾಕ್ಕೊಳಕತ್ತೀನಿ ರೀ. ಹಾಕ್ಕೊಂಡು ಇದು ಗರಂ ಮಸಾಲೆ ನಾನು ಈಗ ಹಾಕಿರೋದು, ಅದಿಷ್ಟನ್ನು ಹಾಕ್ಕೊಂಡು ಕೈಲೇ ಈ ಥರ ನಾ ವಿಡಿಯೋದಲ್ಲಿ ತೋರ್ಸಾಕತ್ತೀನಿ ಅಲ್ರಿ, ಹಂಗೆ ಮಿಕ್ಸ್ ಮಾಡ್ಕೋಬೇಕು, ಡ್ರೈ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಯಾವುದೇ ರೀತಿ ನೀರು ಎಣ್ಣೆ ಏನು ಬೇಡ, ಒಣದಾಗೆ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇದನ್ನ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಏನು ಬಿಡೋ ಅವಶ್ಯಕತೆ ಏನಿಲ್ಲ ಸ್ನೇಹಿತರೆ, ಹಂಗೆ ಡೈರೆಕ್ಟಾಗಿ ಎಣ್ಣೆ ಕಾಯೋರ್ಗೆ ಅಷ್ಟೇ ಬಿಟ್ಟರೆ ಸಾಕು. ಎಣ್ಣೆ ಕಾದ ಕೂಡಲೇ ಡೈರೆಕ್ಟಾಗಿ ಫ್ರೈ ಮಾಡ್ಕೋಬೋದು, ಯಾಕಂದರೆ ಟೈಮೇ ಹಿಡಿಯೋದಿಲ್ಲ ಇದು. ಆಮೇಲೆ ಇದು ಅರಿಶಿನ ಪುಡಿ, ಲಾಸ್ಟಿಗೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳಕತ್ತೀನಿ ರೀ. ಇದನ್ನ ಹಾಕ್ಕೊಂಡು ನೀಟಾಗಿ ಇನ್ನೊಂದು ಸರಿ ಎಲ್ಲನೂ ಮಿಕ್ಸ್ ಮಾಡಿಬಿಡ್ರಿ. ಈ ಥರ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಿ, ಅಂದರೆ ಎಲ್ಲ ಮಸಾಲೆ ಆಲೂಗಡ್ಡೆ ಪೀಸಸ್ಗೆಲ್ಲ ಸರಿಯಾಗಿ ಹಿಡ್ಕೋತೈತಿ. ಆ ಥರ ಮಾಡಿ ಈ ಥರ ನಾ ತೋರ್ಸಾಕತ್ತೀನಲ್ಲ ವಿಡಿಯೋದಲ್ಲಿ, ಆ ಥರ ಮಾಡಿದ್ರೆ ಆಯಿತು. ಇವು ಚಿಪ್ಸ್ ಮಾಡೋಕ್ಕೆ, ಚಿಪ್ಸ್ ಸಾರಿ ಕುರ್ಕುರಿ ಮಾಡೋಕ್ಕೆ ರೆಡಿ ಆಯಿತು. ಲಾಸ್ಟಿಗೆ ಸ್ವಲ್ಪ ಕರಿಬೇವು ಕೊತ್ತಂಬರಿ ಚೂಟಿ ಹಾಕ್ಕೊಂಬಿಡ್ರಿ. ಈಗ ಮುಗೀತಿದು ಎಲ್ಲ ರೆಡಿ ಮಾಡ್ಕೊಳ್ಳೋದು. ಇನ್ನೇನಿದ್ರು ಎಣ್ಣೆ ಒಳಗೆ ಫ್ರೈ ಮಾಡೋದು ಅಷ್ಟೇ ಕೆಲಸ. ಈಗ ಈ ಕಡೆಗೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ ಸ್ನೇಹಿತರೆ, ಒಂದು ಬಾಣಲೆ ಒಳಗೆ ಎಣ್ಣೆ ಎಲ್ಲ ಕಾದೈತಿ. ಇವನ್ನ ಒಂದೊಂದೇ ಕೈಯಾಗ ತೊಗೊಂಡು ಬಿಡಿ ಬಿಡಿಯಾಗಿ ಉದುರುದ್ರಾಗಿ ಬಿಡ್ರಿ. ಒಂದೊಂದು ಉದುರ್ಸ್ಕೊಂತ ಹೋಗ್ರಿ ಎಣ್ಣೆ ಒಳಗೆ, ಒಟ್ಟಿಗೆ ಹಾಕಿಬಿಡಬೇಡಿ, ಯಾಕಂದ್ರೆ ಒಂದ್ಕೊಂದು ಅಂಟ್ಕೋತಾವು. ಸ್ವಲ್ಪ ಬಿಡಿಸಿ ಬಿಡಿಸಿ ಹಾಕಕ್ಕೆ ಟ್ರೈ ಮಾಡಿರಿ. ಅವಾಗ ಸ್ವಲ್ಪ ಒಂದೊಂದು ಪೀಸ್ ಸಿಂಗಲ್ ಸಿಂಗಲ್ಲಾಗಿ ಚೆಂದಾಗಿ ಆ ಕುರ್ಕುರೆ ಸಖತ್ತಾಗಿ ಬರ್ತಾವೆ. ಹಾಕಿ ಆದಮೇಲೆ ಇದನ್ನು ಫ್ರೈ ಮಾಡ್ಕೊರಿ. ಕಲರ್ ಗೋಲ್ಡನ್ ಬ್ರೌನ್ ಬರೋವರೆಗೆ ಒಂದು ಸೈಡ್ ಫ್ರೈ ಮಾಡ್ಕೊರಿ. ಆಮೇಲೆ ಇನ್ನೊಂದು ಸರಿನ ಟರ್ನ್ ಮಾಡಿ ಇನ್ನೊಂದು ಕಡೆನೂ ಅದೇ ಥರ ಫ್ರೈ ಮಾಡಿರಿ. ಸ್ವಲ್ಪ ಹೊತ್ತು 1-2 ನಿಮಿಷ ಫ್ರೈ ಮಾಡಿದರೆ ಸಾಕು, ಮಸ್ತಾಗಿ ಫ್ರೈ ಆಗ್ತಾವೆ. ಫುಲ್ ಕ್ರಿಸ್ಪಿಯಾಗಿ ಬೇಕಂದ್ರೆ ಸ್ವಲ್ಪ ಜಾಸ್ತಿಯಾಗಿ ಫ್ರೈ ಮಾಡ್ಕೊರಿ. ಕುರುಮ್ ಕುರು ಅನ್ನಂಗೆ ಬೇಕಂದ್ರೆ, ಸ್ಪೈಸಿಯಾಗಿ ಸ್ವಲ್ಪ ಸಾಫ್ಟಾಗಿ ತಿಂತಿರ್ತಾರೆ ನೋಡಿ, ಆ ಥರ ಆದ್ರೆ ಸ್ವಲ್ಪ ಒಂದು ಸ್ವಲ್ಪ ಹೊತ್ತು ಕಡಿಮೆ ಫ್ರೈ ಮಾಡಿದ್ರೆ ಆ ಥರ ಮಾಡ್ಕೊಂಡು ತಿನ್ನಿರಿ. ಇಲ್ಲ ಫುಲ್ ಕ್ರಿಸ್ಪಿ ಬೇಕಂದ್ರೆ ಸ್ವಲ್ಪ ಎಣ್ಣೆ ಒಳಗೆ ಸ್ವಲ್ಪ ಹೊತ್ತು 1 ನಿಮಿಷ ಒಂದು ಅರ್ಧ ನಿಮಿಷ ಹೆಚ್ಚಿಗೆ ಫ್ರೈ ಮಾಡ್ಕೊರಿ, ಅಷ್ಟೇ ಸಾಕು. ಹಾಕಿದ ಕೂಡಲೇ ಪ್ಲೇಟಿಗೆ ಹಾಕಿಂದ ಸೌಂಡ್ ಬರುತ್ತೆ, ಅದು ಚಣ್ ಚಣ್ ಅಂತೇಳಿ ಅಲ್ಲಿ ಗೊತ್ತಾಗುತ್ತೆ ಪರ್ಫೆಕ್ಟಾಗಿ ಫ್ರೈ ಆಗೈತಿ ಅಂತೇಳಿ. ಈಗ ನಾನು ಮಾಡಿರೋದ್ರೊಳಗೆ ಈ ಒಂದು 3ರಿಂದ 4 ಸರಿ ಹಾಕೋಣ ಅಷ್ಟು ಆಗಿತ್ತು ನಾನು ಮಾಡಿದ್ದು ತೊಗೊಂಡಿದ್ದು 2 ಆಲೂಗಡ್ಡೆ ಒಳಗೆ ಅಷ್ಟು ಚಿಪ್ಸ್ ಆದವು. ಒಂದು 20ರಿಂದ 30 ರೂಪಾಯಿ ಮಕ್ಳಿಗೆ ಹೊರಗಡೆ ಕೊಡ್ಸಿದ್ರೆ ಅಷ್ಟನ್ನು ಒಂದು 2 ಆಲೂಗಡ್ಡೆ ಒಳಗೆ ಮಾಡ್ಕೊಬೋದು. ನೋಡ್ತಿರ್ಬೋದು ನಾನು ಫ್ರೈ ಮಾಡಿದ್ದೆಲ್ಲ ಮುಗೀತು. ನಾನು ಫುಲ್ ರೋಸ್ಟಾಗಿ ಮಾಡೀನಿ, ಫುಲ್ ಕ್ರಿಸ್ಪಿಯಾಗಿ ಬರಲಿ ಅಂತೇಳಿ. ಇದಕ್ಕಂತೂ ಲೈಟ್ ಕಲರ್ ಆದರೂ ಫ್ರೈ ಮಾಡ್ಕೊಂಡು ತೆಗಿಬೋದು ನೀವು. ಅದನ್ನು ನಾನು ಟೊಮೆಟೊ ಕೆಚಪ್ ಜೊತೆಗೆ ಸರ್ವ್ ಮಾಡಾಕತ್ತೀನಿ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿದ್ವು. ಎಲ್ಲ ಸ್ಪೈಸಸ್ ಹಾಕಿರ್ತೀವಲ್ಲ ರೀ, ಸಖತ್ತಾಗಿರ್ತೈತೆ. ಆಲೂಗಡ್ಡೆ ಅಂತ ಅನ್ಸೋದೇ ಇಲ್ಲ ತಿನ್ನುವಾಗ. Thanks for watching.